ಈಗ ನಾವು ಬಂದೀರಿ ಸರ, ಈ ಹುಬ್ಳ್ಯಾಗ
ನೀರ್ ಕಾವದ ನೀರ್ ಕಾವ ಸೇವ್ करे
ಭಾಳ ಕೊಡ್ತೇವೆ, ಯಾರು ನೋಡೋರಿಲ್ಲ ಅಲ್ಲಿ. ಏನ್ರಿ ಈಗ ಬಂಜಾರದ ಲಮಾಣಿ ಮಂದಿ ಬಡವರು ಬಡವರು ಯಾರು ಬರಕ್ ತಯಾರಿಲ್ಲ. ಯಾ ಎಮ್ ಎಲ್ ಎ ನೋಡುದಿಲ್ಲ.
ಇಲ್ಲ ಸರ್, ಬಂದೀವಿ ಸರ್, ನಾವು ಬಂದೀವಿ, ನಮ್ಮ ಮೇಯರ್ ಸರ್ ಬಂದಾರ, ಬಂದೀವಿ ಸರ್,
ಬಂದಿರಿ ಬಂದಿರಿ,
ಬಂದಿಲ್ಲ ಸಾಹೇಬ್ರು.
ಬಂದೀವಿ. ಒಂದು ಆರೋ ಆರೋ ಪ್ಲಾಂಟ್ ರಿಪೇರಿ ಮಾಡ್ಕೊಡ್ರಿ.
ಆದ್ರ ಏನು ಕೆಲಸ ಆರೋ ಪ್ಲಾಂಟು ಇಲ್ಲ ಸರ.
ಇಲ್ಲೇ ಸರ್, ಆರೋ ಪ್ಲಾಂಟ್ ನಾವು ನಮ್ಮ ಎದುರುಗಡೆ ರಿಪೇರಿ ಮಾಡ್ತೀವಿ.
ನೋಡ್ರಿ, ಈಗ ಬಂಜಾರ ಅಂತಂದ್ರ ಸರ ಎಲ್ಲಾರು ಎಸ್ ಸಿ ಮಂದಿ, ಇವ್ರಿಗೆ ಎಸ್ ಸಿ ಎಸ್ ಟಿ ಮಂದಿಗೆ ಸ್ಪೆಷಲ್ ಫಂಡ್ ಇರ್ತಾವ, ನಮಗೂ ಗೊತ್ತದ ಏನ್ರಿ.
ಒಂದ್ ಒಂದೂವರೆ ತಿಂಗಳಾಯ್ತು ನೀರಿಲ್ಲ ನಮ್ಗೆ. ಬೋರ್ ಬೋರ್ವೆಲ್ಲಿಂದು ನೀರಿಲ್ಲ.
ಅವ್ರಿಗೆ ಅಭಿವೃದ್ಧಿ ಮಾಡ್ಬೇಕಂತ S C P T S P ಯಾವ ಏನಿಲ್ಲ, ಇಲ್ಲ ಒಂದು ರೋಡ್ ಇಲ್ಲ, ಒಂದು ಗಟಾರ ಇಲ್ಲ ಏನ್ರಿ. ಅಂದ್ರೆ ಹೆಂಗ ಬಾಳೆ ಮಾಡ್ಬೇಕು ಹೇಳ್ರಿ ಇವ್ರು?
ನೀರ್ ಇದ್ದದ್ದು ಕಟ್ ಮಾಡ್ಯಾರ, ಆಚೆ ಕಡೆ ಹೋಗ್ತದ್ರಿ ನೀರು, ಆ ಕಡೆ ಬಿಡ್ತಾರೆ.
ಅಲ್ಲ, ಎಟ್ಲೀಸ್ಟ್ ಕುಡಿಯಾಕ ನೀರ್ ಕೊಡ್ರಿ ಅಂದ್ರೆ ಅರ್ಥ ಇಲ್ಲ.
ಈ ಈ ಕಡೆ ಸೆಂಟ್ರಲ್ ರೋಡ್ ಇತ್ತಲ್ರಿ ಸರ್, ಈ ಕಡೆ ಲೈನ್ ಅವರಿಗೆ
ಹಾ?
घरेर बात
ಒಂದೂವರೆ ತಿಂಗಳು ಆಯ್ತು.
ಆಮೇಲೆ
ಸರ್, ಬೋರಲ್ಲಿ ನೀರು ಬರ್ತೈತಿ, ಬೋರಲ್ಲಿ ನೀರು ಬರತೈತಿ.
ಹಾ, ಬೋರ್ವೆಲ್ ಹಾ ಇಲ್ಲ, ಅದು
ಅದು ಗಟರ್
ಯಾ ಇಲ್ಲ ಸರ, ಬರಲ್ಲ,
ಬಂದಾಗೈತಿ, ಅದು ಬಂದಾಗೈತ್ರಿ ಒಂದೂವರೆ.
ಮಿಕ್ಸ್ ಸರ್, ಅದು ಗಟ್ಟರ್ ನೀರ್ ಇದೆ, ಕೆರೆಗ್ ಬಿಡ್ತಾರೆ ಸರ್.
ಬರಂಗೇನಿಲ್ಲ. ಕೆರೆ ಒಳಗ ನೀ ಇದು ಹಾಕ್ಯಾರ ಸರ.
ಅದ ನೀರ ನಮಗ್ ಎಲ್ಲದಕ್ಕೂ ಯೂಸ್ ಮಾಡೋದ್ ನಾವು.
ಆ ಚಂಬರ್ ಅದ ಅಲ್ಲಿ ಕಲೆಕ್ಷನ್ ಚಂಬರ್ ಆಗಿ ಮೂರ್ ನಾಲ್ಕು ಹುಡುಗರು ತೀರ್ಕೊಂಡ್ರು
ಹುಳ ಬೀಳ್ತಾವ ಸರ್,
ಗಪ್ರ ಗಪ್ರ.
ಏನ್ರಿ.
ಅದು
ಬಹಳ ತೊಂದ್ರೆ ಅಂದ್ರೆ ಬಹಳ ತೊಂದ್ರೆ ಐತಿ ಸರ್.
ಸರ್, ನಂದ ಗೋಕುಲ್ ಗೋಕುಲ್ ಎಷ್ಟು ನೀರು ಬರ್ತದೆ, ಊರ ನೀರೆಲ್ಲ ಕೆರೆಗೆ ಬರ್ತದೆ.
ಯಾರು ಏನ್ ಮಾಡಾಕ್ತಾ ಇಲ್ಲ ಸರ್ ಅವ್ರು.
ಆ ಕೆರೆಯಾಗ ಬೋರ್ ಐತಿ. ಚಂಬರ್ ನೀರೆಲ್ಲ ಅಲ್ಲಿಗೆ ಬರ್ತದೆ, ಅದಕ್ಕೆ ಕೆರೆಗೆ ಬರ್ತದೆ ಸರ್. ಅದ ನೀರು ನಾವು ಕುಡಿಯೋದು.
ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ ಆದ್ರೂ ಸರ ನಮಗ್ ಇನ್ನೂ ಮಟನ್ ಹಕ್ಪತ್ರ ಇಲ್ರಿ.
ಅಲ್ಲಿ ಇಪ್ಪತ್ತೈದು ವರ್ಷಗಟ್ಲೆ ಬೇಕೇನ್ ಸರ್?
ಹಕ್ಪತ್ರ ಇಲ್ಲ ನಮ್ಗ, ಮನಿ ಸೋರಾತಾವ್ ಸರ್.
ಆ ಈಗ ನೀವೇ ಸರ್ವೆ ಮಾಡ್ರಿ ಪೊಲೀಸ್ ಪ್ರೊಟೆಕ್ಸ್ ತಗೊಂಡು, ಯಾರ ಮನ್ಯಾಗ ಏನ್ ಕಾಯ್ದೆ ಐತಿ, ಯಾರು ವಾಸಿಸುವನೇ ಒಡೆಯ ಅಂತ ಕಾಯ್ದೆ ಅದ. ಇನ್ನೂ ತನಕ ಹಕ್ಕುಪತ್ರ ಕೊಡಾಕ್ತಾ ಇರಲಿಲ್ಲ.
ಇಪ್ಪತ್ ಇಪ್ಪತ್ತು ವರ್ಷ ಆತ್ರಿ ಸರ್.
ಇಪ್ಪತ್ತೈದು ವರ್ಷ ಸರ್.
ಯಾವ ಕಾಲ್ ಯಾವ ಅಂದ್ರೆ ಇದು
ಬಂಜಾರ ಕಾಲೋನಿ.
ಬಂಜಾರ ಕಾಲನಿ ಸರ್, ಆಶ್ರಯ
ಅವು ಪ್ಲಾಟ್ಸ್ ನಮ್ಮ ಕಾರ್ಪೊರೇಷನ್ ಮಾಡಿದ್ವಿ
ಹೌದು ಸರ್,
ಕಾರ್ಪೊರೇಷನ್ ರೆಡಿ ಮಾಡಿ ಮಾಡಿದ್ದು.
ರಾಜೀವ್ ಗಾಂಧಿ ಆಸರೆ ಕಮಿಟಿಯಿಂದ ರೆಡಿ ಮಾಡಿದ್ದು ಸರ್. ಅದೇ ಕಾರ್ಪೊರೇಷನ್ ಅಲಾಟ್ಮೆಂಟ್ ಆಗಿದ್ರಿ.
ರಾಜೀವ್ ಗಾಂಧಿ ಇದ್ರೊಳಗ
ಕೊಟ್ಟಿರ್ಬೇಕಲ್ಲ ಹತ್ತು ಯಾರು ಯಾರಿಗೂ ಕೊಡಿಲ್ಲ.
ಆದ್ಮೇಲೆ ನೂರ ಮೂವತ್ತೊಂದು ಮಂದಿಗೆ ಎಷ್ಟ ಕೊಟ್ಟ
ನೂರ ಮೂವತ್ತೊಂದು ಕೊಟ್ಟಾರ ಸರ್, ನೂರ ಮೂವತ್ತೊಂದು ಕೊಟ್ಟಾರ ಸರ್.
ಸರ್, ನೂರ
ಹಾ,
ಇನ್ನು ಎರಡ್ನೂರಕ್ಕಿಂತ ಚಿಲ್ಲರ ಇನ್ನೂ ಕೊಟ್ಟಿಲ್ಲ ಸರ್.
ಮೂವತ್ತೊಂದು ಖುಲಾಸೆ ಪತ್ರ ಕೊಟ್ಟಾರಿ.
ಅಲ್ಲಿ ನೋಡಿದ್ರೆ ಮಳೆಗಾಲದೊಳಗೆ ಏನಾಗ್ತಾವು, ಸೋರ್ತಾವ ಸರ್ ನೀರ್. ನೀವು ಒಂದ್ಸತ ಬಂದ್ ನೋಡ್ರಿ ಸರ್ ಒಂದ್ಸತ.
ಸೋರ್ತಾವ್ ಸರ್.
ಅಲ್ಲಲ್ಲ, ಅವು ಯಾರು ನಮ್ಮ ನಮ್ಮ ಜೆ ಡಿ ಎಸ್ ಝೋನಲ್ ಕಡೆ ಪೆಂಡಿಂಗ್ ಅದಾವ, ಯಾರ ಕಡೆ ಪೆಂಡಿಂಗ್?
ನಿಮ್ ಕಡೆನ ಪೆಂಡಿಂಗ್ ಇದಾವ ಸರ್, ನೀವು ನೀವೇ ಕೊಟ್ಟಿಲ್ಲ ಸರ್ ಯಾರು.
ಇಲ್ಲೇ ಪೆಂಡಿಂಗ್ ಅದಾವ ಸರ್. ಅವ್ರು ಕರ್ಸ್ರಿ, ನಿಮ್ಮ ಎದ್ರಿಗೆ ಕರ್ಸ್ರಿ.
ಇಲ್ಲೇ.